ಮನುಷ್ಯನಲ್ಲಿ ಇವತ್ತು ಧರ್ಮ ಅನ್ನುವಂಥದ್ದು ಕಡಿಮೆ ಆಗಿದೆ, ಸ್ವಾರ್ಥ ಹೆಚ್ಚಾಗಿದೆ, ಸಂಪ್ರದಾಯಗಳು, ಮಾನವೀಯತೆಯ ಸಂಪ್ರದಾಯಗಳು ಇವತ್ತು ಕಡಿಮೆ ಆಗಿದ್ದಾವೆ. ಈ ಹಿನ್ನೆಲೆಯಲ್ಲಿ ಕನಿಷ್ಠ ಮಾನವೀಯ ಗುಣಗಳನ್ನು ಬೆಳೆಸ್ಕೊಂಡು ದುಶ್ಚಟಗಳನ್ನು ಬಿಟ್ಟು ಬದುಕನ್ನು ಕಟ್ಟಿಕೊಳ್ಳುವಂತಹ ಸಂಸ್ಕೃತಿ ಮನುಷ್ಯನ ಸಂಸ್ಕೃತಿ ಆಗಬೇಕು ಅಂತ ಹೇಳಿ ನಾವು ಶ್ರಾವಣ ಮಾಸದಲ್ಲಿ ಹಾಲುಮತ ಧರ್ಮ ಮತ್ತು ಪರಿಸರ ಜಾಗೃತಿ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ.
ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ. ಈ ಹಿಂದೆ ಈ ಒಂದು ಗ್ರಾಮ ಪಂಚಾಯತಿ ಸಂಚಕಾರ ಬಂದಿತ್ತು. ಹಾಲುಮತ ಸಮಾಜದ ಸಿರುವ
ಪರಿಸರ ಸಂಸ್ಕೃತಿ ಇರಲಿಲ್ಲ ಅಂತಂದರೆ ಮನುಷ್ಯನಿಗೆ ಸಮಾಜದಲ್ಲಿ ಗೌರವ ಇರೋದಿಲ್ಲ. ಪ್ರಕೃತಿ ನಾಶ ಆದರೆ ಯಾವ ಜೀವ ಸಂಕುಲಗಳು ಸಹಿತನ ಉಳಿಯೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮನುಷ್ಯನ ಗೌರವಕ್ಕೆ ಸಂಸ್ಕೃತಿ ಬೇಕು. ಇಡೀ ಜೀವ ಸಂಕುಲಗಳ ಉಳಿವಿಗೆ ಬೆಳೆವಿಗೆ ಪ್ರಕೃತಿ ಬೇಕು ಅಂತ ಹೇಳಿ ಹಳ್ಳಿ ಹಳ್ಳಿಗಳಲ್ಲಿ ನೂರಾರು ಸಸಿಗಳನ್ನು ವಿತರಣೆ ಮಾಡ್ತಾನ ಮನುಷ್ಯನಲ್ಲಿ ಮಾನವೀಯತೆ, ಪ್ರೇಮ, ಪರಸ್ಪರ ಬಾಂಧವ್ಯಗಳನ್ನು ಬೆಳೆಸುವಂತಹ ಧಾರ್ಮಿಕ ಪದ್ಧತಿಗಳನ್ನು ಹೇಳೋದಕ್ಕೋಸ್ಕರನ ಈ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಬಳ್ಳಾರಿ ತಾಲೂಕಿನಲ್ಲಿ ಇವತ್ತು ಸಿರವಾರ ಗ್ರಾಮದವರು ಬಹಳ ಅದ್ಧೂರಿಯಾಗಿ ಸ್ವಾಗತವನ್ನು ಮಾಡಿಕೊಂಡು ಈ ಒಂದು ಯಾತ್ರೆಯನ್ನು ಯಶಸ್ವಿಗೊಳಿಸಿದರೆ ಮನೆ ಮನೆಯಲ್ಲಿ ಧಾರ್ಮಿಕ ಸಂಸ್ಕೃತಿಗಳನ್ನು ಉಳಿಸೋದ್ರ ಮುಖಾಂತರನ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಬೇಕು ಅಂತಂದ್ಬಿಟ್ಟು ಕೇಳ್ಕೊಳ್ತೀನಿ.
ಹಾಲುಮತ ಧರ್ಮದ ಶ್ರಾವಣ ಯಾತ್ರೆ ಇವತ್ತು ಬಳ್ಳಾರಿ ತಾಲೂಕಿನ ಸಿರವಾರ ಗ್ರಾಮದಲ್ಲಿ ಆಗ್ತಕ್ಕಂಥದ್ದು. ಬಹಳ ವಿಶೇಷವಾಗಿ 1 ಕಿಲೋಮೀಟರ್ ಮೆರವಣಿಗೆ ಎಲ್ಲ ತಾಯಂದಿರು ಕಳಸ ಹಿಡ್ಕೊಂಡು ಆ ಸ್ವಾಮೀಜಿಗಳನ್ನ ಸ್ವಾಗತವನ್ನು ಕೋರಿ ಗುರುಗಳು ಇವತ್ತು ಹೈದರಾಬಾದ್ ಕರ್ನಾಟಕ ಅಂದರೆ ಕಲ್ಯಾಣ ಕರ್ನಾಟಕದಾದ್ಯಂತ 50 ತಾಲೂಕುಗಳಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಬಳ್ಳಾರಿ ತಾಲೂಕಿನ ಮುಖ್ಯಸ್ಥನಾಗಿ ನನಗೇನು ಜವಾಬ್ದಾರಿ ಕೊಟ್ಟಿದ್ರು, ಆ ಜವಾಬ್ದಾರಿಗೆ ಸಹಕಾರಿಯಾಗಿ ನಮ್ಮ ಸಿರವಾರ ಗ್ರಾಮದ ಎಲ್ಲ ನಮ್ಮ ಹಾಲುಮತ ಸಮಾಜದವರು ಕೈಗೂಡಿಸಿ ಅವರೆಲ್ಲರೂ ಕೂಡ ಮನೆ ಮನೆಯಲ್ಲಿ ಕೂಡ ಹೋಗಿ ಈ ಶ್ರಾವಣ ಯಾತ್ರೆ ಬಗ್ಗೆ ತಿಳಿಸಿದ್ದಾರೆ.
ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ. ಈ ಹಿಂದೆ ಈ ಒಂದು ಗ್ರಾಮ ಪಂಚಾಯತಿ ಸಂಚಕಾರ ಬಂದಿತ್ತು. ಹಾಲುಮತ ಸಮಾಜದ ಸಿರವ.
ಹಾಗಾಗಿ ಬಳ್ಳಾರಿ ತಾಲೂಕಿನ ಎಲ್ಲ ಹಳ್ಳಿಗಳಿಂದ ಹಾಲುಮತ ಸಮಾಜದ ಬಂಧುಗಳು ಬಂದಿದ್ದಕ್ಕಾಗಿ ಬಳ್ಳಾರಿ ಜಿಲ್ಲೆಯ ಕುರುಬರ ಸಂಘದ ಪದಾಧಿಕಾರಿಗಳು, ಹಲವು ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಸೇರಿಕೊಂಡು ಇವತ್ತು ಕಾರ್ಯಕ್ರಮ ಯಶಸ್ಸಾಗಿದೆ. ಹಾಗಾಗಿ ನಾನು ವೈಯಕ್ತಿಕವಾಗಿ ಸಿರವಾರ ಗ್ರಾಮದ ಹಾಲುಮತ ಬಂಧುಗಳಿಗೆ, ನಮ್ಮ ಸ್ವಾಮೀಜಿಗಳಿಗೆ ಬಳ್ಳಾರಿ ಜಿಲ್ಲೆಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ.
ಗುಲ್ಬರ್ಗ ವಿಭಾಗ ಪೀಠದ ಪೀಠಾಧ್ಯಕ್ಷರಾದ ಚಿಂಚನ ಬಿಡಿಸಿದ ಪೀಠಾಧ್ಯಕ್ಷರಾದ ಸಿದ್ದರಾಮಂದಪುರಿ ಸ್ವಾಮಿಗಳ ನಮ್ಮ ಈ ಗುಲ್ಬರ್ಗ ವಿಭಾಗದ ಪೀಠಾಧ್ಯಕ್ಷರು ಅವರ ಒಂದು ಅಧ್ಯಕ್ಷತೆಯಲ್ಲಿ ವರ್ಷ ವರ್ಷ ಈ ಶ್ರಾವಣ ಮಾಸದ ಪ್ರಯುಕ್ತ ಈ ಹಾಲುಮತ ಧರ್ಮ ಪ್ರಚಾರ ಹಾಗೂ ಪರಿಸರ ಬಗ್ಗೆ ಜಾಗೃತಿ ಪ್ರಜ್ಞೆ ಮೂಡಿಸೋದಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಇಡೀ ತಮ್ಮ ಈ ಗುಲ್ಬರ್ಗ ವಿಭಾಗ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ತಿಂಗಳೆಲ್ಲ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಹಾಲುಮತದ ಧರ್ಮವನ್ನು ಪ್ರಚಾರ ಮಾಡುವುದು ಹಾಗೂ ಸಮೂಹಗಳಲ್ಲಿ, ಸಮುದಾಯಗಳಲ್ಲಿ ಪರಿಸರದ ಬಗ್ಗೆ ಜಾಗೃತಿಯನ್ನು ಮೂಡಿಸುವುದು ಇವರ ಮೂಲ ಉದ್ದೇಶ. ಧರ್ಮ ಪ್ರಚಾರ ಅಂತ ಹೇಳಿದ್ರೆ ಎಲ್ಲ ಸಮುದಾಯಗಳು ಸಮಾನತೆಯಿಂದ ಹೋಗಬೇಕು, ಎಲ್ಲ ಧರ್ಮಗಳಲ್ಲಿ ಪರಸ್ಪರ ಪ್ರೀತಿಯನ್ನು ಹೊಂದಬೇಕು, ಭ್ರಾತೃತ್ವವನ್ನು ಹೊಂದಬೇಕು.
ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ. ಈ ಹಿಂದೆ ಈ ಒಂದು ಗ್ರಾಮ ಪಂಚಾಯತಿ ಸಂಸ್ಕಾರ ಬಂದಿತ್ತು. ಹಾಲುಮತ ಸಮಾಜದ
ಆಗ್ತಲೇ ಸಮಾಜ ಉದ್ಧಾರ ಆಗುತ್ತೆ, ಸಮಾನತೆ ಬರುತ್ತೆ. ಹೀಗಾಗಿ ಎಲ್ಲ ಈ ಧರ್ಮ ಪ್ರಚಾರ ಕೇವಲ ನಮ್ಮ ಹಾಲುಮತ ಅಂದರೆ ಕುರುಬರು ಮಾತ್ರ ಅಲ್ಲ, ಎಲ್ಲ ವರ್ಗಗಳಿಗೆ, ಶೋಷಿತ ವರ್ಗಗಳಿಗೆ ಹಾಲುಮತ ಸಮುದಾಯದ ಧರ್ಮವನ್ನು ತಿಳಿಸುತ್ತಾ ಈ ಎಲ್ಲರೂ ಈ ಧರ್ಮದಲ್ಲಿ ಎಲ್ಲರೂ ಒಂದು ಆಗಬೇಕು, ಸಮಾನತೆಯಿಂದ ನಡಿಬೇಕು, ಧರ್ಮ ಪ್ರಜ್ಞೆಯನ್ನು ಎಲ್ಲ ಧರ್ಮಗಳನ್ನು ಪ್ರೀತಿಸಬೇಕು ಎಂಬ ಕಾರಣದಿಂದ ಜನಗಳಲ್ಲಿ ಈ ಪ್ರಜ್ಞೆಯನ್ನು ಮೂಡಿಸಲಾಗ್ತದೆ. ಹಾಗೆ ಪರಿಸರದ ಬಗ್ಗೆ ಈಗ ಅನೇಕ ನಮ್ಮಲ್ಲಿ ಪರಿಸರ ಹಿಂದೆ ಸ್ವತಂತ್ರ ಬಂದಾಗ ಏನು ನಮ್ಮಲ್ಲಿ ಅರಣ್ಯ ಇತ್ತು, ಈಗ ಅರಣ್ಯ ಇಲ್ಲದು. ಅರಣ್ಯ ವರ್ಷ ವರ್ಷ ಸರ್ವನಾಶ ಆಗ್ತಾ ಇದೆ. ಅರಣ್ಯ ಇಲ್ಲಿದ್ರೆ, ಪರಿಸರ ಇಲ್ಲಿದ್ರೆ, ಗಿಡ ಮರಗಳಿಲ್ಲದ್ರೆ ನಾವು ಬದುಕೋದೇ ಕಷ್ಟ. ನಮ್ಮ ಜನಗಳಿಗೆ ಅದ್ರ ಬಗ್ಗೆ ಅರಿವು ಇಲ್ಲದು. ಇದು ನಮ್ಮ ಆಕ್ಸಿಜನ್, ಗಿಡ ಮೂಲಿಕೆಗಳಿಂದ ಆಕ್ಸಿಜನ್ ಬರುತ್ತೆ. ಆಕ್ಸಿಜನ್ ಬಂದ್ರೆ ಮಾತ್ರ ಅದರಿಂದ ಉಸಿರಾಡ್ತೇವೆ ನಾವು. ಇಲ್ಲ ಅದು ಆಕ್ಸಿಜನ್ ಇಲ್ಲದ್ರೆ ಉಸಿರಾಟದಲ್ಲಿ ಇರುತ್ತೆ ನಮಗೆ. ಸೊ ಗಿಡ ಮರಗಳ ಸಂರಕ್ಷಣೆ ಆಗ್ಲೇಬೇಕದು. ಹೀಗಾಗಿ ಈ ಒಂದು ಈ ಸಭೆಯಲ್ಲಿ, ಈ ಒಂದು ಅವರ ಪ್ರಚಾರದಲ್ಲಿ ಪರಿಸರದ ಬಗ್ಗೆ ಪ್ರಜ್ಞೆ ಮೂಡಿಸಲಿಕ್ಕಾಗಿ ಗಿಡ ಮರಗಳನ್ನು ಕೂಡ ಎಲ್ಲ ಉಚಿತವಾಗಿ ಹಂಚ್ತಾ ಇದ್ದಾರೆ. ಅವರು ಜನಗಳಲ್ಲಿ ಪ್ರಜ್ಞೆ ಮೂಡಲಿ, ಸಂರಕ್ಷಣೆ ಮಾಡಲಿ, ಅರಣ್ಯವನ್ನು ಉಳಿಸಲಿ ಅಂತ ಹೇಳ್ಬಿಟ್ಟು ಇದು ಅವರ ಮೂಲ ಉದ್ದೇಶ ಧರ್ಮ ಪ್ರಚಾರ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕನ್ನಡ ಹಿತರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರು ಬಟ್ಟಿಯೇರಿ ಸ್ವಾಮಿ ಹಾಗೂ ಗೌರವಾಧ್ಯಕ್ಷರು ನಮ್ಮ ರವಿ ಕಾರ್ಮಂಚಪ್ಪ, ಕೋಶಾಧ್ಯಕ್ಷರು ಸೂರ್ಯದೇವ, ಯುವಾಧ್ಯಕ್ಷರು ನಮ್ಮ ಕೃಷ್ಣ ಗೋನಾಳ್ ಕೃಷ್ಣ ಅವರು, ಕಾನೂನು ಸಲಹೆಗಾರರಾದಂಥ ಜೋಗಿನಿ ಚಂದ್ರಪ್ಪನವರು ಕೂಡಿ ನಮ್ಮ ಸ್ವಾಮೀಜಿಗಳ ಕೈಗೊಂಡಂತ ಈ ಕಾರ್ಯಕ್ರಮಕ್ಕೆ ಮಹತ್ವದಂಥ ಕಾರ್ಯಕ್ರಮ ಅದು. ಪರಿಸರ ಅರಿವು ಮೂಡಿಸುವುದಕ್ಕಾಗಿ ಹಾಗೂ ನಮ್ಮ ಧರ್ಮ ಪ್ರಚಾರ ಮಾಡುವುದಕ್ಕಾಗಿ ನಮ್ಮ ಧರ್ಮಕ್ಕೆ ಮೂಲ ಬೇಕಾಗಿರ್ತಕ್ಕಂಥ ಒಂದು ವಿಚಾರ, ಮುಖ್ಯವಾದಂಥ ವಿಚಾರ ಏನಂತ ಅಂತಂದ್ರೆ ವಿದ್ಯೆ, ಬುದ್ಧಿ ಮತ್ತು ಈ ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರತಕ್ಕಂಥ ಸಿದ್ದರಾಮಾನಂದಪುರಿ ಸ್ವಾಮೀಜಿಗಳ ಒಂದು ಯಾತ್ರೆಯಲ್ಲಿ ನಾವು ಕೂಡ ಪಾಲ್ಗೊಂಡು ಸಾಕಷ್ಟು ಸಮಾಜ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರುವಂತ ನಮ್ಮ ಸ್ವಾಮೀಜಿಗಳ ಪಾದಗಳಿಗೆ ವಂದಿಸುತ್ತಾ, ನಮಗೆ ಅವಕಾಶ ಇದೇ ರೀತಿಯಾಗಿ ನಮ್ಮ ಸಮಾಜದವರು ಸಾಕಷ್ಟು ಪರಿಸರ ಇದ್ರೇನೆ ನಮಗೆ ಒಳ್ಳೆ ಶುದ್ಧವಾದ ಗಾಳಿ ಮತ್ತು ಎಲ್ಲ ವಿಚಾರವನ್ನು ಮನಗೊಂಡಂತ ಸ್ವಾಮೀಜಿಗಳು, ಉತ್ತಮವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತ ಸ್ವಾಮೀಜಿಗಳಿಗೆ ನಮಸ್ಕರಿಸುತ್ತಾ ನಾನು ಎರಡು ಮಾತು ಮುಕ್ತಾಯ ಮಾಡ್ತಾ ಇದ್ದೀನಿ.
ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ. ಅದು ಈ ಹಿಂದೆ ಈ ಒಂದು ಗ್ರಾಮ ಪಂಚಾಯತಿ ಸಂಚಕಾರ ಬಂದಿತ್ತು. ಹಾಲುಮತ ಸಮಾಜದ ಶಿರುವ.
ಜೈ ಹಿಂದ್, ಜೈ ಕರ್ನಾಟಕ, ಜೈ ರಾಯಣ್ಣ.